ನಮಸ್ತೆ, ನಾನು ನಿಮ್ಮ Chaitanya. Welcome back to my YouTube channel Chaithanya Gowda one double two five. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, please do subscribe to my channel. ಅದರಿಂದ ನನ್ನ ನೆಕ್ಸ್ಟ್ ವೀಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನನ್ನ ವೀಡಿಯೋಸ್ ಇಷ್ಟ ಆಗ್ತಿದ್ರೆ ಒಂದು ಥಮ್ಸ್ ಅಪ್ ಕೊಡಿ. ನೀವು ಲೈಕ್ ಮಾಡಿದ್ರೆ ನನಗೂ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಟ್ ಆಗುತ್ತೆ. ಹಾಗೆ ನಿಮಗೆ ಲಾಸ್ಟ್ ವೀಡಿಯೋನಲ್ಲಿ ಶಾರ್ಟ್ಸ್ನಲ್ಲಿ ಮೆನ್ಷನ್ ಮಾಡಿದ್ದೆ, ನಾನು ಲಾಂಗ್ ಟ್ರಿಪ್ ಹೋಗ್ತಿದ್ದೀರಿ ಮಕ್ಕಳ ಜೊತೆ ಸಮ್ಮರ್ ಹಾಲಿಡೇಸಲ್ಲಿ. It's an unexpected trip. ನಿಮಗೆ ಇದ್ರ ಬಗ್ಗೆ ಕಂಪ್ಲೀಟ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದ್ದೆ. ಸ್ವಲ್ಪ ಡಿಲೇ ಆಗ್ತಿದೆ, ಬಟ್ ಅಪ್ಲೋಡ್ ಮಾಡ್ತಿದ್ದೀನಿ. ನಾವೀಗ ಜರ್ನಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀರಿ ಮಕ್ಕಳ ಜೊತೆಗೆ. ಹಾಗೆ ಮಕ್ಕಳು ಸ್ವಲ್ಪ ಆಟ ಆಡಿ ಸ್ವಲ್ಪ ಹೊತ್ತು ಮಲ್ಕೊಂಡು ನಾವು ತುಂಟಾಟ ಮಾಡಿಕೊಂಡು ಕಾರ್ನಲ್ಲಿ ಜರ್ನಿ ನಡೀತಾ ಇದೆ. ಕಾರ್ ಜರ್ನಿ ಅಂತೂ ತುಂಬಾ ಲೆಂತಿ ಇದೆ, ಯಾಕಂದರೆ ನಾವೀಗ ಹೋಗ್ತಾ ಇರೋ ಪ್ಲೇಸ್ ಬಂದು ಕೇರಳಗೆ. ಸೊ ಇಲ್ಲಿಂದ ಡೈರೆಕ್ಟ್ ರೂಟ್ ಕೇರಳ ತೊಗೊಳ್ತಾ ಇದ್ದೀರಿ. ನಮ್ಮ ಕಡೆ ಅಂತೂ ಎಕ್ಸ್ಪರ್ಟ್ ಡ್ರೈವರ್ಸ್ ಇದ್ದಾರಪ್ಪ ನಮ್ಮ ಮನೆಯಲ್ಲಿ. ಡೈರೆಕ್ಟಾಗಿ ಇಲ್ಲಿ ಪಾಯಿಂಟ್ ಸ್ಟಾರ್ಟ್ ಮಾಡಿದ್ರೆ ಎಂಡು ಹಾಗೆ ಮೈಸೂರು ಕೊಟ್ಟರು. ಮೈಸೂರಿನಲ್ಲಿ ತ್ರಿಬಲ್ ಆರ್ ಕೇಳಿದ್ದೀರಾ ಅಂದ್ಕೊಳ್ತೀನಿ. ಈ ಹೋಟೆಲು ತುಂಬ ಹಳೇದು, ತುಂಬ ಫೇಮಸ್. ಹಪ್ಪಿ ತಪ್ಪಿ ಹೋದರೆ ಅಂತೂ ನೈಟ್ ಟೈಮ್ ಹೋಗಬೇಡಿಯಪ್ಪ. ಎಷ್ಟು ರಶ್ಶು ಅಂದರೆ ಟೇಬಲ್ಸ್ ಹಿಡಿಯೋದು ಕೂಡ ಒಂದು ಹಾಫ್ ಆನ್ ಅವರ್ ಬೇಕಾಯಿತು ನಮಗೆ. ಬಟ್ ಇಲ್ಲಿ ಊಟ ಮಾಡಬೇಕು, ಇಲ್ಲಿ ತುಂಬ ಟೇಸ್ಟ್ ಚೆನ್ನಾಗಿದೆ ಅನ್ನೋ ಒಂದೇ ಕಾರಣಕ್ಕೆ ನಾವು ಅಷ್ಟು ರಶ್ ಇದ್ದರೂ ವೆಯ್ಟ್ ಮಾಡಿಕೊಂಡು ಅಲ್ಲೇ ನಿಂತ್ಕೊಂಡು ಟೇಬಲ್ ಇಟ್ಕೊಂಡು ಊಟಕ್ಕೆ ಕೂತಿದ್ದೀರಿ. ವೆಜ್ಜು ನಾನ್ ವೆಜ್ಜು ಎರಡೂ ಇದೆ ಇಲ್ಲಿ. ಯಾರಿಗೋ ಒಂದು ಕನ್ಫ್ಯೂಸ್ ಆಗಿರಬೇಕಲ್ಲ, ಕೇರಳ ಅಂತ ಹೇಳಿ ಮೈಸೂರಿನಲ್ಲಿ ಸ್ಟಾಪ್ ಮಾಡಿದ್ದೀರಿ ಅಂತ. ಆ್ಯಕ್ಚುಲಿ ನಾವು ಕೇರಳಗೆ ಮೈಸೂರು ಮೇಲೆ ಹೋಗ್ತಾ ಇದ್ದೀರಿ. ಡೈರೆಕ್ಟ್ ನಮ್ಮ ಪ್ಲೇಸ್ ಬಂಗಾರಪೇಟ್ ಬ್ಯಾಂಗ್ಳೂರಿಂದ ಹಿಡಿದು ಮೈಸೂರಿನಲ್ಲೇ ಫಸ್ಟ್ ಸ್ಟಾಪ್ ಕೊಟ್ಟಿರೋದು. ತುಂಬ ಲಾಂಗ್ ಜರ್ನಿನೇ. ನಾನು ಹೇಳಿಲ್ವಾ, ನಮ್ಮ ಡ್ರೈವರ್ಸ್ ಅಂತೂ ತುಂಬ ಫಾಸ್ಟಾಗಿ ಬರ್ತಾರೆ, ಹಂಗೆ ಸೇಫಾಗೂ ಕರ್ಕೊಬರ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಇದೆ. ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಊಟ ಆದಮೇಲೆ ಹೊರಗಡೆ ಬೀಡ ಹಾಕ್ಕೊಂಡಿಲ್ಲ ಅಂದರೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋದೇ ಇಲ್ವಲ್ಲ. ಅದಕ್ಕೆ ಬೀಡ ಅಂಗಡಿ ಹತ್ರ ನಿಂತ್ಕೊಂಡು ಯಾವ್ಯಾವ ಬೀಡ ಇದೆ ಅಂತ ನಮ್ಮ ಯಜಮಾನ್ರಂತೂ ಕೇಳ್ತಾಯಿದ್ರು. ಅವ್ರಿಗೆ ಬೆಂಕಿ ಬೀಡ ಬೇಕಿತ್ತಂತೆ, ಸದ್ಯಕ್ಕೆ ಅವೆಲ್ಲ ಬೇಡ, ನಾರ್ಮಲ್ ತಗೊಳ್ಳಿ ಅಂತ ಹೇಳ್ತಿದ್ರಿ. ಬೀಡ ಹಾಕ್ಕೊಂಡು ಅಲ್ಲಿಂದ ಮತ್ತೆ ಕೇರಳಗೆ ಜರ್ನಿ ಸ್ಟಾರ್ಟ್ ಮಾಡ್ಕೊಂಡ್ರಿ ನಾವು. ನಾನು ಮಾತ್ರ ಸ್ವಲ್ಪ ವೀಡಿಯೋಸ್ ಮಾಡ್ಕೊಳೋದ್ರಲ್ಲಿ ಬ್ಯುಸಿಯಾಗಿದ್ದೆ. ಅವರು ಊಟ ತಿಂದು ಬೀಡ ಹಾಕ್ಕೊಂಡು ಹೋಗಿ ಕಾರಲ್ಲಿ ಕೂತ್ಕೊಬಿಟ್ರು. ಕಾರಲ್ಲಿ ಕೂತ್ಕೊಂಡ್ಮೇಲೆ ಇರುತ್ತಲ್ಲ ಒಂದೇ ಡೈಲಾಗು, ಸಾಕು ಹಿಡ್ಕೊಂಡಿದ್ದು ವೀಡಿಯೋಸ್ ಬಂದು ಹತ್ತಮ್ಮ ಕಾರು, ಆಲ್ರೆಡಿ ಟೈಮ್ ಆಗಿದೆ, ಮಿಡ್ ನೈಟ್ ಆಗುತ್ತೆ ರೀಚ್ ಆಗೋಷ್ಟರಲ್ಲಿ ಅಂತ. ಹೊಟ್ಟೆಗೆ ಊಟ ಲೋಡಾದ್ಮೇಲೆ ಕಣ್ಣು ನಿದ್ದೆ ಲೈಟಾಗಿ ಎಳೀತಿದ್ದೆ. ನಾವೀಗ ಫಾರೆಸ್ಟ್ ಎಂಟ್ರಿ ಆಗ್ತಾ ಇದ್ದೀರಿ. ಇಲ್ಲಿ ಕೇಳಿರ್ತೀರಾ ಆನೆಗಳು ಕಾಣಿಸುತ್ತೆ ಅಂತ. ನನಗೇನು ಅಷ್ಟು ನಂಬಿಕೆ ಇದ್ದಿಲ್ಲ, ಏನು ಯಾವಾಗ ಹೋದ್ರೂ ಆನೆಗಳು ಕಾಣಿಸುತ್ತಾ ಅಂತ ಅಂದ್ಕೊಂಡಿದ್ದೆ. ಬಟ್ it's unbelievable, road ಸೈಡ್ನಲ್ಲೇ ನಿಮ್ಗೆ ಆನೆಗಳು ವಾಕಿಂಗ್ ಮಾಡ್ತಾ ಇರುತ್ತೆ. ಬಟ್ ಕತ್ಲಾಗಿರೋದ್ರಿಂದ ಸ್ವಲ್ಪ ಗಮನಿಸಿ ನೋಡಬೇಕು. ವಿಡಿಯೋದಲ್ಲಿ ನಾನು ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದರೆ ನೈಟ್ ಜರ್ನಿ ಆಗಿರೋದ್ರಿಂದ. ಡೇ ಟೈಮಲ್ಲಾದರೆ ಕ್ಲಿಯರಾಗಿ ಕಾಣಿಸುತ್ತೆ. ಹಪ್ಪಿ ತಪ್ಪಿ ಮಿಡ್ ನೈಟ್ ಮಿಡ್ ನೈಟ್ ಏನು ಆಲ್ರೆಡಿ ಮಾರ್ನಿಂಗ್ ಆಗೋಗಿದೆ. ಟೂ ಓ ಕ್ಲಾಕ್ಗೆ ರೂಮ್ ರೀಚ್ ಆಗಿದ್ದೀರಿ. ರೂಮ್ ಅಂದರೆ ನಮಗೆ ನೆನಪಾಗೋದಂದರೆ ನಮ್ಮ ಯಜಮಾನ್ರಿಗೆ ನನ್ನ ಹತ್ರ ಏಗಕ್ಕಾಗೋದಿಲ್ಲ, ಅದಕ್ಕೆ ಫಸ್ಟೇ ಹೇಳ್ಬಿಡ್ತಾರೆ ಅಕಾಮ್ಡೇಷನ್ನು ಮತ್ತು ಪ್ಲೇಸ್ ಡೀಟೇಲ್ಸು ಎಲ್ಲ ನಾನೇ ನೋಡ್ಕೋಬೇಕು ಅಂತ. ಸೊ ನಾನೆಲ್ಲನೂ ಪ್ರೀ ಬುಕ್ಕಿಂಗ್ ಮಾಡಿರ್ತೀನಿ. ಅವರೇನಿದ್ರು ಡ್ರೈವಿಂಗು ಬಜೆಟ್ ನೋಡ್ಕೊಳ್ತಾರೆ. ಇಲ್ಲಿ ನಾನು ಟೆಂಪಲ್ ನಿಯರ್ ಇರೋ ರೂಮ್ನ ಬುಕ್ ಮಾಡ್ಕೊಂಡಿದ್ದೆ. ಯಾಕಂದರೆ ಬೆಳಗ್ಗೆ ಆಲ್ರೆಡಿ ರೀಚ್ ಆಗ್ತಿರೋದು ಲೇಟ್ ಇರೋದ್ರಿಂದ ಬೆಳಗ್ಗೆ ಬೇಗ ಹೋಗೋದಕ್ಕೆ ಹತ್ರ ಆಗಲಿ ಅಂತ. ಈಗ ಟೂ ಓ ಕ್ಲಾಕ್ ಆಗಿರೋದ್ರಿಂದ ಎಲ್ಲರಿಗೂ ನಿದ್ದೆ ಎಳೀತಾ ಇದೆ, ಹಾಗೆ ಟಯರ್ಡ್ ಆಗಿದೆ. ಬಟ್ ನನ್ನ ಮಕ್ಳಿಗೆ ಮಾತ್ರ ಟಯರ್ಡ್ ಆಗಲ್ಲಪ್ಪ. ಅದರಲ್ಲಿ ಇನ್ನೊಂದು ಹೇಳಬೇಕು, ನಾನು ರೂಮ್ಗೆ ಹೋದರೆ ಫಸ್ಟು ನೋಡೋದೇ ವಾಶ್ರೂಮು. ಯಾಕಂದರೆ ನನ್ನ ಪ್ರಕಾರ ವಾಶ್ರೂಮ್ ಕ್ಲೀನಾಗಿದ್ದರೆ ರೂಮ್ ಆಬ್ವಿಯಸ್ ಆಗಿ ಕ್ಲೀನಾಗಿರುತ್ತೆ ಅಂತ ನನ್ನ ಒಂದು ಒಪಿನಿಯನು. ಬಟ್ ಇಲ್ಲಂತೂ ವಾಶ್ರೂಮ್ ಅವಸಮ್ ಸೂಪರಾಗಿತ್ತು, ಸಿಕ್ಕಾಪಟ್ಟೆನೇ ಇಷ್ಟ ಆಗಿಬಿಡ್ತು ನನಗೆ. ಯಾಕಂದರೆ ಅವರು ಎಲ್ಲದಕ್ಕೂ ಸ್ವಲ್ಪ ಡೆಕೋರೇಷನ್ ಐಟಮ್ಸ್ನ ಆ್ಯಡ್ ಮಾಡಿರೋದ್ರಿಂದ ನನಗೆ ಒಂದು ಸ್ವಲ್ಪ ಅಟ್ರಾಕ್ಟಿವ್ ಅನಿಸ್ತು. ನನ್ನ ಮಕ್ಳಿಗಂತೂ ನಿದ್ದೆ ಬರುತ್ತೋ ಇಲ್ಲೋ ಗೊತ್ತಿಲ್ಲ ನೈಟಲ್ಲಿ. ಇಲ್ಲಿ ಔಟ್ಸೈಡ್ ವ್ಯೂ ಈಗ ಕ್ಯಾಪ್ಚರ್ ಮಾಡೋಕ್ಕಾಗೋದಿಲ್ಲ, ಯಾಕಂದರೆ ಕತ್ಲಿರೋದ್ರಿಂದ ಸುತ್ತಮುತ್ತ ಕತ್ಲಾಗಿದೆ. ರೂಮ್ ಅಂತೂ ತುಂಬಾ ನೀಟಾಗಿದೆ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ಇನ್ನು ನಮ್ಮ ಯಜಮಾನ್ರ ಪಾಯಿಂಟ್ ಆಫ್ ವ್ಯೂ ಬಂದರೆ ಅವ್ರಿಗೆ ರೂಮ್ ಹೇಗಾದರೂ ಇರಲಿ, ಎ ಸಿ ಇದ್ದರೆ ಸಾಕು, ಅವರು ಕಂಫರ್ಟಬಲ್ ಆಗಿಬಿಡ್ತಾರೆ. ಇನ್ನು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಏನು ಮಾಡ್ತಿದ್ದಾರೆ ಬನ್ನಿ ನೋಡೋಣ. ನನ್ನ ತಮ್ಮನಿಗಂತೂ ಸಿಕ್ಕಾಪಟ್ಟೆನೇ ಟಯರ್ಡ್ ಆದಂಗಿದೆ, ಯಾಕಂದರೆ ಅವನು ಪಾಪ ತುಂಬಾ ಡ್ರೈವ್ ಮಾಡ್ತಿದ್ದ ಕಾರು, ಅದಕ್ಕೆ. ಬಟ್ ಡ್ರೈವ್ ಮಾಡಿ ಅವ್ನು ಟಯರ್ಡ್ ಆಗಿದೆ, ಅವ್ನು ಡ್ರೈವ್ ಮಾಡೋದನ್ನ ನೋಡಿ ನೋಡಿನೇ ನಮ್ಮಮ್ಮ ಟಯರ್ಡ್ ಆಗಿಬಿಟ್ಟಿದ್ದಾರೆ. ಆಲ್ರೆಡಿ ತುಂಬ ಲೇಟ್ ಆಗಿದೆ, ನಾನು ರೆಸ್ಟ್ ಮಾಡಬೇಕು. ವಾವ್, ಟಿ ವಿ ಸಹ ಇದೆ ರೂಮಲ್ಲಿ. ವರ್ಕ್ ಆಗುತ್ತೋ ಇಲ್ಲೋ ನೋಡೋಕ್ಕೆ ಮಾತ್ರ ತುಂಬಾ ಚೆನ್ನಾಗಿದೆ. ಈಗ ರೆಸ್ಟ್ ಮಾಡಿ ಬೆಳಗ್ಗೆದ್ದು ರೆಡಿಯಾಗಬೇಕು. ವಾವ್, ಕಣ್ಮುಚ್ಚಿ ತೆಗಿಯೋಷ್ಟರಲ್ಲೇ ಬೆಳಕಾಗೋಯ್ತು. ನಾನಂತೂ ಫ್ರೆಶ್ ಅಪ್ ಆಗಿ ಬಂದೆ, ಬಟ್ ಇನ್ನೂ ನನ್ನ ರೂಮಲ್ಲಿ ಯಾರಿಗೂ ಬೆಳಕಾದಂಗೆ ಕಾಣಿಸ್ತಿಲ್ಲ. ಎದ್ದೇಳ್ಸಿದ್ರು ಅವರು ಎದ್ದೇಳೋದಿಲ್ಲ ಅಂತ ನನಗೂ ಗೊತ್ತು. ಸೊ ನಾನು ಕಂಪ್ಲೀಟ್ ರೆಡಿ ಆದಮೇಲೆ ಎದ್ದೇಳ್ಸೋಣ ಅಂತ ರೆಡಿ ಆಗಕ್ಕೆ ಹೊರಟಿದ್ದೀನಿ. ನಮ್ಮ ಹಸ್ಬೆಂಡ್ಗೆ ಕಂಪೇರ್ ಮಾಡಿದ್ರೆ ನಾನು ರೆಡಿ ಆಗೋದು ಸ್ವಲ್ಪ ಲೇಟೆ, ಅದಕ್ಕೆ ನಾನು ಯಾವಾಗೂ ಬೇಗ ಎದ್ದು ರೆಡಿ ಆದಮೇಲೆ ಅವ್ರನ್ನ ಎದ್ದೇಳಿಸ್ತೀನಿ. ಸುಮಾರು ಜನನೂ ಇದೇ ರೀತಿ ಮಾಡ್ತಾ ಇರ್ತೀರ, ಲೇಡೀಸ್ ಅಂದಮೇಲೆ ರೆಡಿ ಆಗೋದು ಸ್ವಲ್ಪ ಲೇಟ್ ಇರುತ್ತೆ, ಅದಂತೂ ಕಾಮನ್ ಇಶ್ಯೂನೇ. ನಾನಂತೂ ಈಗ ಬೇಗನೆ ರೆಡಿ ಆಗಿದ್ದೀನಿ. ಕಂಪ್ಲೀಟ್ ಲುಕ್ ಹೀಗಿದೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಈಗ ರೆಡಿ ಆದಮೇಲೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ರೆಡಿಯಾಗಿದ್ದಾರಾ ಅಂತ ನೋಡೋದಕ್ಕೆ ಹೋಗ್ತಾ ಇದ್ದೀನಿ. ಅಷ್ಟರಲ್ಲಿ ನಮ್ಮಮ್ಮನೂ ಪಾಪ ರೆಡಿಯಾಗಿದ್ದರು. ನಮ್ಮಮ್ಮದು ಇನ್ನೂ ರೆಡಿ ಆಗೋದು ತೀರೋದಿಲ್ಲ ಅಂತ ನನ್ನ ತಮ್ಮ ಇನ್ನೊಂದು ಸ್ಲೀಪ್ ಹಾಕ್ಕೊಂಡಿದ್ದಾನೆ. ಮಕ್ಕಳು ಸಹ ರೆಡಿ ಮಾಡಿಬಿಟ್ಟೆ. ಈ ಮಿರರ್ ಅಂತೂ ನನಗೆ ಸಿಕ್ಕಾಪಟ್ಟೆನೇ ಇಷ್ಟ ಆಗೋಯ್ತು. ಬಟ್ ಈಗ ನಿಮಗೆ ಡೀಟೇಲಾಗಿ ತೋರಿಸೋದಕ್ಕೆ ಟೈಮ್ ಇಲ್ಲ, ಮತ್ತೆ ತೋರಿಸ್ತೀನಿ, ಯಾಕಂದರೆ ಟೆಂಪಲ್ಗೆ ಟೈಮ್ ಆಗೋಗ್ತಿದೆ. ಎಲ್ಲರೂ ರೆಡಿಯಾಗಿ ಟೆಂಪಲ್ಗೆ ಹೊರಟಿದ್ದೀರಿ. ಆ್ಯಕ್ಚುಲಿ ಟೆಂಪಲ್ಗೆ ಫೈವ್ ಓ ಕ್ಲಾಕ್ಗೆ ಸಿಕ್ಸ್ ಓ ಕ್ಲಾಕ್ಗೆ ಹೋಗಿ ಕ್ಯೂ ನಿಂತ್ಕೊಳ್ತಾರೆ. ನನ್ನ ಲಕ್ ಏನಂದರೆ ನಾನು ಆನ್ಲೈನಲ್ಲೇ ಟಿಕೆಟ್ ಬುಕ್ ಮಾಡಿರೋದ್ರಿಂದ ನೆಮ್ಮದಿಯಾಗಿ ಒಂದು ಸೆವೆನ್ ಓ ಕ್ಲಾಕ್ಗೆ ಹೊರಡ್ತಾ ಇದ್ದೀನಿ. ಯಾಕಂದರೆ ಅಲ್ಲಿ ಶತ್ರು ಸಂಹಾರ ಪೂಜೆ ಮಾಡ್ತಾರೆ. ನಿಮಗೆ ಯಾವ ಟೆಂಪಲ್ ಅಂತ ಇನ್ನೂ ನಾನು ಕ್ಲಾರಿಟಿ ಕೊಟ್ಟಿಲ್ಲ ಅಲ್ವಾ. ಇದು ಬಂದು ಮಡಾಯಿದಲ್ಲಿರೋದು. ಈಗ ನಾವು ಮಡಾಯಿ ಕಾವು ಅಂತಾರೆ ಈ ಪ್ಲೇಸ್ನ ಕೇರಳದಲ್ಲಿ. ಇದು ಬಂದು ತುಂಬ ಪುರಾತನವಾದ ಟೆಂಪಲ್ಗೆ ನಾವು ಇವತ್ತು ಹೋಗ್ತಾ ಇರೋದು. ಇಲ್ಲಿ ಬಂದು ನಿಮಗೆ ಇನ್ನೊಂದು ಹೇಳ್ಬೇಕಾದ್ರೆ ರೀಸೆಂಟಾಗಿ ದರ್ಶನ್ ಸರ್ ಅವರು ವಿಸಿಟ್ ಮಾಡಿದರು. ಅದರಿಂದ ಕರ್ನಾಟಕದಿಂದ ವಿಸಿಟರ್ಸು ಜಾಸ್ತಿ ಆಗಿದ್ದಾರೆ ಅಂತ ಹೇಳ್ತಾರೆ. ನೋಡಿ, ಎಲ್ಲರೂ ಕರ್ನಾಟಕ ಗಾಡಿಗಳೇ ಇದೆ ಇಲ್ಲಿ ಪಾರ್ಕಿಂಗಲ್ಲಿ. ಈಗ ನಾವು ಟೆಂಪಲ್ಗೆ ಹೋಗ್ತಾ ಇದ್ದೀರಿ. ಇಲ್ಲಿ ಶತ್ರು ಸಂಹಾರ ಪೂಜೆ ಮಾಡೋದ್ರಿಂದ ಟೈಮಿಂಗ್ಸ್ ಇರುತ್ತೆ, ಆ ಟೈಮಿಂಗ್ನಲ್ಲಿ ಒಳಗಡೆ ಯಾರನ್ನೂ ಬಿಡೋದಿಲ್ಲ. ಸೊ ನಾನು ಆಲ್ರೆಡಿ ಅದಕ್ಕೆ ಟಿಕೆಟ್ ಬುಕ್ ಮಾಡಿರೋದ್ರಿಂದ ನಾನು ಕರೆಕ್ಟಾಗಿ ಪ್ರಸಾದದ ಟೈಮ್ಗೆ ಹೋಗ್ತಾಯಿದ್ದೀನಿ. ಸೊ ದರ್ಶನ ಮಾಡಿಕೊಂಡು ಪ್ರಸಾದ ತೊಗೊಂಡು ಬರ್ಬೋದು ಅಂತ ಪ್ಲ್ಯಾನಿಂಗಲ್ಲಿದ್ದೆ ನಾನು. ಬಟ್ ಬೆಳಗ್ಗೆನೇ ಬಂದು ದೇವಸ್ಥಾನದಲ್ಲಿ ಕ್ಯೂ ನಿಂತು ಟಿಕೆಟ್ ತೊಗೊಳ್ತಾರೆ. ನನಗೆ ಆನ್ಲೈನಲ್ಲಿ ಬುಕ್ ಮಾಡಿರೋದ್ರಿಂದ ಸ್ವಲ್ಪ ಈಸಿ ಆಗಿದೆ ಅಷ್ಟೇ. ಇಲ್ಲಿ ನೋಡ್ಬೋದು ನೀವು ಟೆಂಪಲ್ ಡೀಟೇಲ್ಸ್ನ. ಇದು ಬಂದು ಭಗವತಿ ಟೆಂಪಲ್ ಅಂತ. ಮೇಯ್ನ್ಲಿ ಯಾಕೆ ಇಲ್ಲಿ ಟೆಂಪಲ್ಗೆ ವಿಸಿಟ್ ಮಾಡ್ತಾರೆ ಅಂದರೆ, ಈ ವಾಮಾಚಾರ ಇಲ್ಲ ನಮಗೇನೋ ಕಣ್ದೃಷ್ಟಿ ಆಗಿದೆ, ಯಾರೋ ಏನೋ ಮಾಡಿಸಿದ್ದಾರೆ, ಏನೋ ಕ ನೆಗೆಟಿವಿಟಿ ಇದೆ ಅಂದರೆ ಈ ದೇವಸ್ಥಾನಕ್ಕೆ ದರ್ಶನ ತ ಮಾಡಿಕೊಂಡು ಹೋದರೆ ನೆಗೆಟಿವಿಟಿ ಎಲ್ಲ ದೂರ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಹಾಗೆ ಯಾವ ವಾಮಾಚಾರ, ಯಾವುದೇ ಒಂದು ದುಷ್ಟಶಕ್ತಿ ಕೂಡ ಈ ದೇವಸ್ಥಾನದ ದರ್ಶನ ನಾವು ಮಾಡಿದ್ಮೇಲೆ ನಮ್ಮ ಮೇಲೆ ಪ್ರಯೋಗ ಆಗಲ್ಲ ಅಂತಲೂ ನಂಬಿದ್ದಾರೆ. ಇಲ್ಲಿಂದ ಹೋದ್ಮೇಲೆ ಎಲ್ಲ ಒಳ್ಳೇದಾಗುತ್ತೆ ಅಂತ ನಾನು ನಂಬಿ ಬಂದಿದ್ದೀನಿ. ನೋಡೋಣ, ದೇವರಿದ್ದಾನೆ ಅನ್ನೋ ನಂಬಿಕೆ ಎಲ್ಲರಿಗೂ ಅಲ್ವಾ. ನಾವಂತೂ ಈಗ ಫುಲ್ ದರ್ಶನ ಮಾಡೋದಕ್ಕೆ ಕ್ಯೂರಿಯಾಸಿಟಿಯಾಗಿ ಹೋಗ್ತಾ ಇದ್ದೀರಿ. ಯಾಕಂದರೆ ಇದು ನಾನು ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿರೋದು ಟೆಂಪಲ್ಲು, ಸೊ ಕ್ಯೂರಿಯಾಸಿಟಿ ಇದ್ದೇ ಇದೆ. ಈಗ ನಿಮಗೂ ಸ್ವಲ್ಪ ಫ್ಲ್ಯಾಶಸ್ ಆಗಿರುತ್ತಲ್ಲ ಬ್ರೈನಲ್ಲಿ, ಈ ಟೆಂಪಲ್ ಬಗ್ಗೆ ನಾವು ಕೇಳಿದ್ದೀರಿ, ಸುಮಾರು ಜನ ಹೇಳ್ತಿದ್ದಾರೆ ರೀಸೆಂಟಾಗಿ ಅಂತ. ಹೌದು, ರೀಸೆಂಟಾಗಿ ಏನಿಲ್ಲ, ತುಂಬ ವರ್ಷಗಳಿಂದನೂ ಫೇಮಸ್ ಆಗೇ ಇದೆ ಇದು ಟೆಂಪಲ್ಲು. ಸುಮಾರು ಜನ ಹೇಳ್ತಿರ್ತಾರೆ ಇಲ್ಲಿ ಹೋಗಿ ದರ್ಶನ ಮಾಡ್ಕೊಬನ್ನಿ ಕಷ್ಟದಲ್ಲಿರೋರಿಗೆಲ್ಲಾನು. ಹಾಗೆ ಇಲ್ಲಿ ಜೆಂಟ್ಸ್ಗೆ ಪಂಚೆ ಅಂತೂ ಕನ್ಫರ್ಮು, ಇಲ್ಲಾಂದರೆ ಬಿಡೋದಿಲ್ಲ ಒಳಗಡೆ. ಪಾರ್ವತಿ ದೇವಿ ಭಗವತಿ ಅವತಾರ ತಾಳಿ ಇಲ್ಲಿ ನೆಲೆಸಿರೋದು ಅಂತ ಹೇಳ್ತಾರೆ ಇಲ್ಲಿ ಸ್ಥಳೀಯರನ್ನ ಕೇಳಿದ್ರೆ. ಇದು ನೋಡಿ ನನ್ನ ಆನ್ಲೈನ್ ಟಿಕೆಟ್ಗೆ ಇಲ್ಲಿ ಕೊಟ್ಟಿರೋ ರಿಸಿಪ್ಟು. ಎಲ್ಲ ಮಲಯಾಳಮಲ್ಲೇ ಬರೆದ್ರೂ ಎಲ್ಲರಿಗೂ ಕನ್ನಡ ತುಂಬ ಚೆನ್ನಾಗಿ ಬರುತ್ತೆ, ಯಾಕಂದರೆ ಬಾರ್ಡ್ರ್ ಆಗಿರೋದ್ರಿಂದ. ಸೊ ಏನು ಪ್ರಾಬ್ಲಮ್ ಇರೋದಿಲ್ಲ. ಬಟ್ ಅವ್ರ ರೈಟಿಂಗ್ಸ್ ಮೇ ಬಿ ಮಲಯಾಳಮಲ್ಲಿ ಇದ್ರೂ ಕನ್ನಡ ಬೋರ್ಡಿಂಗ್ ಸಹ ನೀವು ನೋಡಿದ್ದೀರಲ್ಲ ಎಂಟ್ರೆನ್ಸಲ್ಲಿ. ಬಟ್ ಇಲ್ಲಿ ಒಂದು ಆಶ್ಚರ್ಯವಾದ ವಿಷಯ ಏನಂದರೆ ಪ್ರಸಾದ ಅಂತೂ ನಾನ್ ವೆಜ್ ಕೊಡ್ತಾರೆ. ದೇವಸ್ಥಾನದಲ್ಲಿ ನಾನ್ ವೆಜ್ಜಾ ಅಂತ ಅಂದ್ಕೊಳ್ತೀರಲ್ಲ, ಬಟ್ ಈ ದೇವಸ್ಥಾನದ ಪ್ರಸಾದ ಅಂತೂ ನಾನ್ ವೆಜ್ಜೇ. ವೆಜ್ ತಿನ್ನೋರಿಗೆ ಬೇಕಾ ಸಪ್ರೇಟಾಗಿ ಕೊಡ್ತಾರೆ. ಇದು ನಾವು ವೆಜ್ ಬೇಕಾ ನಾನ್ ವೆಜ್ ಬೇಕಾ ಅಂತ ಕೇಳಿ ತೊಗೋಬೋದು. ಇಲ್ಲಿ ವೆಜ್ಜು ತೊಗೊಂಡಿದ್ದೀರಿ, ನಾನ್ ವೆಜ್ಜು ತೊಗೊಂಡಿದ್ದೀರಿ. ಯಾಕಂದರೆ ನಮ್ಮಲ್ಲಿ ನಾನ್ ವೆಜ್ ತಿನ್ನದೇ ಇರೋರು ಇದ್ದೀರಿ ನಾವು, ಅದಕ್ಕೆ ನಮಗೆ ನಾನ್ ವೆಜ್ ಇಲ್ಲ ವೆಜ್ ತೊಗೊಂಡ್ರಿ. ವೆಜ್ಜಿಗೆ ಬಂದು ಬೆಲ್ಲದನ್ನ ಆ ಥರ ಕೊಟ್ಟಿದ್ರು, ನಾನ್ ವೆಜ್ಗೆ ಚಿಕನು ಮತ್ತು ಹೆಸ್ರು ಕಾಳು ಕೊಟ್ಟಿದ್ದರು. ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ರೀ ಇಲ್ಲಿ ಪ್ರಸಾದದ ಟೇಸ್ಟು ತುಂಬಾ ಇಷ್ಟ ಆಯಿತು. ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ದೇವರೆಲ್ಲ ಒಳ್ಳೇದು ಮಾಡಲಿ ಎಲ್ಲರಿಗೂ ಅಂತ ಕೋರ್ಕೊಂಡು ಇಲ್ಲಿಂದ ಹೊರಗಡೆ ಬರ್ತಾ ಇದ್ದೀರಿ. ಈ ದೇವಸ್ಥಾನದ ಡೀಟೇಲ್ಸು ನೀವು ಆನ್ಲೈನಲ್ಲಿ ನೋಡಿರ್ತೀರಾ ಅಂದ್ಕೊಳ್ತೀನಿ. ಈ ನಡುವೆ ತುಂಬಾ ವೈರಲ್ ಆಗ್ತಿದೆ ಈ ಟೆಂಪಲ್ ಬಗ್ಗೆ. ಹೌದು, ಯಾರಾದರೂ ವಾಮಾಚಾರ ಅದಕ್ಕೇನಾದರೂ ಇದ್ದರೆ ಪರಿಹಾರ ಅಂತ ಏನೇನೋ ಮಾಡಿಸ್ತಾರೆ, ಬಟ್ ದೇವಸ್ಥಾನಕ್ಕೆ ಹೋಗಿ ಬರೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ನನ್ನ ಒಂದು ಒಪಿನಿಯನು. ಹಾಗೆ ನಾನು ನನ್ನ ಟ್ರಿಪ್ ಬ್ಲಾಗ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಟೆಂಪಲ್ ಬಗ್ಗೆ ಎಲ್ಲೂ ವೈರಲ್ ಮಾಡ್ತಾ ಇಲ್ಲ, ಹಾಗೆ ಏನು ಪ್ರಮೋಟ್ ಸಹ ಮಾಡ್ತಾ ಇಲ್ಲ ನಾನು. It's just ನನ್ನ ಟ್ರಿಪ್ ಬ್ಲಾಗ್ನ ನಾನು ಅಪ್ಲೋಡ್ ಮಾಡ್ಕೊಳ್ತಾ ಇದ್ದೀನಿ. ಟೆಂಪಲ್ಗೆ ಬನ್ನಿ, ಇಲ್ಲಿ ಇದು ಮಾಡಿ ಅಂತ ಸಹ ನಾನು ಯಾರಿಗೂ ಹೇಳ್ತಾ ಇಲ್ಲ, ಯಾಕಂದರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳೋದು ಬೇಡ. ನಾನು ಟೆಂಪಲ್ ಡೀಟೇಲ್ಸ್ ಕೊಟ್ಟಿದ್ದೀನಿ, ಹಾಗೆ ನನ್ನ ಟ್ರಿಪ್ ಪ್ಲಾನ ನಾನು ಶೇರ್ ಮಾಡ್ತಿದ್ದೀನಿ ಅಷ್ಟೇ. ಯಾರಿಗೂ ಮೋಟಿವೇಟು ಮಾಡ್ತಿಲ್ಲ, ಹಾಗೆ ನಾನು ಯಾವ ಪ್ರಮೋಷ್ನಲ್ ವೀಡಿಯೋನೂ ಮಾಡ್ತಿಲ್ಲ. ಟೆಂಪಲಿಂದ ಬರಬೇಕಾದ್ರೆ ಇಲ್ಲಿ ಹಲ್ವಾ ತೊಗೊಳ್ಳೋಣ ಅಂತ ಬಂದ್ರಿ, ತುಂಬ ಯಾಕಂದರೆ ಫ್ರೆಶ್ ಆಗಿದೆ ಅಂತ ಹೇಳ್ತಿದ್ರು.
ಅಷ್ಟೇ ಅಲ್ಲ, ಅವರು ನೀವು ಟೇಸ್ಟ್ ಮಾಡಿ ನಿಮಗೆ ಚೆನ್ನಾಗಿದೆ ಅಂದರೆ ತಗೊಳ್ಳಿ ಅಂತ ಹೇಳಿದ್ರು. ಸೊ ನಾವು ಟೇಸ್ಟ್ ಮಾಡಿ ನೋಡಿದ್ರೆ ತುಂಬಾ ಚೆನ್ನಾಗಿತ್ತು, ಫ್ರೆಶ್ ಅಂತ ಅನ್ನಿಸ್ತು. ಸೊ ಮನೆಗೆ ಹೇಗೂ ಏನಾದರೂ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ತೊಗೊಂಡ್ರೆ ನನಗಂತೂ ಡ್ರೈ ಫ್ರೂಟ್ಸ್ ಹಲ್ವಾ ಇಲ್ಲಿ ತುಂಬ ಇಷ್ಟ ಆಯಿತು, ಎಲ್ಲ ವೆರೈಟೀಸು ಇತ್ತು. ಇಲ್ಲಿಂದ ನಾವು ನೆಕ್ಸ್ಟು ಹೊರಟಿದ್ದು ಬಂದು ಶಿವನ ದೇವಸ್ಥಾನಕ್ಕೆ. ಇದು ಒನ್ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ ಭಗವತಿ ಟೆಂಪಲಿಂದ. ಆ್ಯಕ್ಚುಲಿ ಫಸ್ಟು ಶಿವನ ದೇವಸ್ಥಾನಕ್ಕೆ ಹೋಗಿ ಮತ್ತೆ ಭಗವತಿ ಟೆಂಪಲ್ಗೆ ಬನ್ನಿ ಅಂತ ಹೇಳ್ತಾರೆ. ನಮಗೆ ಸ್ವಲ್ಪ ಟೈಮ್ ಶಾರ್ಟೇಜ್ ಇದ್ದಿದ್ದರಿಂದ ಫಸ್ಟು ಭಗವತಿ ಟೆಂಪಲ್ಗೆ ಹೋಗಿ ಈಗ ನಾವು ಶಿವನ ಟೆಂಪಲ್ಗೆ ಬಂದಿದ್ದೀರಿ. ಎಲ್ಲ ಕಡೆ ದೇವಸ್ಥಾನಕ್ಕೆ ಪ್ರಸಾದ ಕೊಡೋದಂತೂ ಕನ್ಫರ್ಮು, ಬಟ್ ನಾನ್ ವೆಜ್ ಕೊಟ್ಟಿದ್ದು ನಿಮಗೊಂದು ಸ್ವಲ್ಪ ಶಾಕಿಂಗಾಗಿ ಅನಿಸಿರ್ಬೋದು. ಯಾಕಂದರೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನಾವು ಮಡಿ ಮಾಡಿಕೊಂಡು ತಲೆ ಸ್ನಾನ ಮಾಡಿಕೊಂಡು ಭಕ್ತಿಯಿಂದ ಯಾವುದು ನಾನ್ ವೆಜ್ ಸೇವನೆ ಮಾಡದೆ ದೇವಸ್ಥಾನಕ್ಕೆ ಹೋಗ್ತೀರಿ. ಬಟ್ ಇಲ್ಲಿ ನಾನ್ ವೆಜ್ ಸೇವನೆ ಮಾಡಿದ್ಮೇಲೆ ನಾವು ಈಗ ಬೇರೆ ಟೆಂಪಲ್ಗೆ ಹೇಗೆ ಹೋಗೋದು, ಮಡಿಯೆಲ್ಲ ಹಾಳಾಯ್ತಲ್ಲ ಅನ್ನೋ ಯೋಚನೆ ಬೇಡ. ಇಲ್ಲಿ ಬಂದು ಆ ದೇವಸ್ಥಾನದಿಂದ ಪ್ರಸಾದ ತಿಂದ ಮೇಲೂ ಸಹ ಈ ದೇವಸ್ಥಾನಕ್ಕೆ ಬರ್ಬೋದು ಅಂತ ಬೋರ್ಡಿಂಗೇ ಹಾಕಿದ್ದಾರೆ. ಬಟ್ ಏನಂದರೆ ಆ ದೇವಸ್ಥಾನದ ಪ್ರಸಾದನ ತಗೋಬರಬಾರ್ದು, ತಿಂದು ಬಂದರೆ ಏನು ಪರವಾಗಿಲ್ಲ ಅಂತ ಬೋರ್ಡಿಂಗ್ ಹಾಕಿದ್ದಾರೆ. ನಾವು ಬೋರ್ಡಿಂಗ್ನ ಚೆಕ್ ಮಾಡಿಕೊಂಡೇ ಒಳಗಡೆ ಬಂದ್ರಿ. ಒಳಗಡೆ ಬಂದು ಈಗ ದೇವಸ್ಥಾನನ ನೋಡ್ತಾ ಇದ್ದೀರಿ. ಇದು ಔಟ್ಸೈಡ್ ದೇವಸ್ಥಾನದ ಸುತ್ತಮುತ್ತ ಇರೋ ಜಾಗ ಇದು. ಇಲ್ಲಿ ನನಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿ ಅನಿಸಿದ್ದು ಅಂದರೆ, ಇಲ್ಲಿ ನೋಡಿ ದೂರ ದೂರದಲ್ಲಿ ಸಣ್ಣ ಸಣ್ಣ ಟೆಂಪಲ್ಸ್ ಥರ ಮಾಡಿದ್ದಾರೆ. ಹಾಗೆ ನನಗೆ ಇಲ್ಲೊಂದು ಮರ ಕಾಣಿಸ್ತು, ಏನೋ ಬಿಡು ಕಾಮನ್ ಆಗಿ ಅಂತ ಸ್ವಲ್ಪ ಮುಂದೆ ಹೋದ್ಮೇಲೆ ಮತ್ತೆ ಹಿಂದೆ ಬಂದು ನೋಡಿದೆ. ಅಲ್ಲಿ ಏನಂದರೆ ಆ ಮರ ಒಣಗಿದೆ, ಬಟ್ ಎಷ್ಟು ಅಲ್ಲಿ ಈಗಲ್ಸ್ ಕೂತಿದೆ ನೋಡಿ ಆ ಮರದಲ್ಲಿ. ತುಂಬ ಒಂಥರ ಜಾಸ್ತಿ ಬಂದು ಬಂದು ಇಷ್ಟು ಮರಗಳಿದೆ, ಯಾವ ಮರದ ಮೇಲೂ ಕೂತ್ಕೊಳ್ತಿಲ್ಲ, ಬರೀ ಆ ಒಂದೇ ಮರದನ್ನ ಫೋಕಸ್ ಮಾಡಿವೆ ಅವು. ಅದೊಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಯಿತು. ಸುತ್ತಮುತ್ತ ಅಷ್ಟು ಜಾಗ ಇದ್ರೂ ಒಂದೇ ಮರದ ಮೇಲೇ ಎಲ್ಲನೂ ಕೂತ್ಕೊಳ್ತಾ ಇದೆ ಅಲ್ಲ ಈ ದೇವಸ್ಥಾನದಲ್ಲಿ ಈಗಲ್ಸು, ಏನು ವಿಷಯ ಅಂತ. ಬಟ್ ಇಲ್ಲಿ ಇಷ್ಟು ಇನ್ವೆಸ್ಟಿಗೇಷನ್ ಮಾಡೋಷ್ಟು ಪೇಷನ್ಸ್ ನನಗೂ ಇಲ್ಲ, ಸಪೋರ್ಟಿಂಗ್ ಮಾಡೋಕ್ಕೆ ಯಾರೂ ಇಲ್ಲ. ಹಾಗೆ ಫಸ್ಟು they ದರ್ಶನಕ್ಕೆ ಟೈಮ್ ಆಗ್ತಿದೆ ಅಂತ ಒಳಗಡೆ ಹೋಗ್ತಾ ಇದ್ದೀರಿ. ನೋಡಿ, ನನ್ನಿಂದ ನಮ್ಮ ಫ್ಯಾಮಿಲಿಯವರು ಎಷ್ಟು ದೂರ ಹೋಗಿದ್ದಾರೆ. ನಾನು ವೀಡಿಯೋಸ್ ಮಾಡ್ಕೊಂಡು ಹಿಂದೆನೇ ಇದ್ದೀನಿ, ಅವರಂತೂ ಮುಂದೆ ಮುಂದೆ ನಡ್ಕೊಂಡು ಹೋಗ್ತಿದ್ದಾರೆ. ಇಲ್ಲಿ ಬಿಸಿ ಅಂತೂ ತುಂಬಾ ಇದೆ ಅಲ್ವಾ, ಸೊ ಎಲ್ರಿಗೂ ಪೇಷನ್ಸ್ ಕಡಿಮೆ ಆಗಿಬಿಟ್ಟಿರುತ್ತೆ, ಬೇಗ ದರ್ಶನ ಮಾಡ್ಕೊಳ್ಳೋಣ ಅಂತ. ಈಗ ನಾವು ಟೆಂಪಲ್ ಒಳಗಡೆ ಹೋಗ್ತಾ ಇದ್ದೀರಿ. ಇಲ್ಲಿ ಸಹ ಪಂಚೆ ಕನ್ಫರ್ಮು, ವೆಸ್ಟರ್ನ್ ವೇರ್ಸ್ ಎಲ್ಲ ಅಲೋ ಮಾಡೋದಿಲ್ಲ. ಸೊ ಯಾವಾಗೂ ಟೆಂಪಲ್ಗೆ ಬಂದರೆ ಆದಷ್ಟು ಟ್ರೆಡಿಷ್ನಲ್ ಆಗಿ ಬರೋದಕ್ಕೆ ಟ್ರೈ ಮಾಡಿ. ಯಾಕಂದರೆ ಈಗ ಈಗಿನ ಎಲ್ಲ ಕಡೆಯೂ ಟ್ರೆಡಿಷ್ನಲ್ ವೇರ್ಸೇ ಅಲೋ ಮಾಡ್ತಿರೋದು ಟೆಂಪಲ್ ಒಳಗಡೆ. ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಇಲ್ಲಿ ಸಹ ನನಗೆ ಶಿವನ ಒಂದು ಕೃಪೆ ಎಲ್ಲರ ಮೇಲೇನೂ ಇರಲಿ ಅಂತ ಬಯಸ್ತಾ ದೇವಸ್ಥಾನದಿಂದ ಹೊರಗಡೆ ಬರ್ತಾ ಇದ್ದೀರಿ. ಇದು ಹೊರಗಡೆ ವ್ಯೂ, ಪೈಂಟಿಂಗ್ ಎಲ್ಲ ತುಂಬ ಚೆನ್ನಾಗಿದೆ, ರೀಸೆಂಟಾಗಿ ಮಾಡಿಸಿದ್ರ ಅಂತ ಅನಿಸ್ತಿತ್ತು ನನಗೆ. ದೇವಸ್ಥಾನ ತುಂಬ ಪುರಾತನದಾದ್ರೂ ಪೈಂಟಿಂಗ್ ಲೇಟೆಸ್ಟ್ ಆಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಜಾಗ ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಮಕ್ಕಳೆಲ್ಲ ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಿಕೊಂಡು ರೆಸ್ಟ್ ಮಾಡ್ತಿದ್ರು. ನಮಗೂ ನೆಕ್ಸ್ಟು ಟ್ರಿಪ್ ಪ್ಲ್ಯಾನ್ ಇದ್ದೇ ಇರುತ್ತಲ್ಲ, ಟ್ರಿಪ್ಗೆ ಹೋದ್ಮೇಲೆ ಟೈಮ್ ಯಾವಾಗೂ ಶಾರ್ಟೇಜ್ ಆಗೇ ಇರುತ್ತೆ, ಬೇಗ ಬೇಗ ಅಲ್ಲಿಂದ ಮೂವ್ ಆಗಬೇಕಾಗತ್ತೆ. ಇದಾಗಿತ್ತು ನಮ್ಮ ಮಡಾಯಿ ಕಾವು ಟೆಂಪಲ್ ವಿಸಿಟ್. ಈಗ ಇಲ್ಲಿಂದ ನಾವು ಎಕ್ಸಿಟ್ ಮಾಡ್ಕೊಳ್ತಾ ಇದ್ದೀರಿ. ನಾವು ಇಲ್ಲಿಂದ ಹೊರಟಿದ್ದು ಎಲ್ಲಿಗೆ ಅಂತ ಯೋಚನೆ ಮಾಡ್ತಿದ್ದೀರಾ? ಬೇರೆಲ್ಲೂ ಅಲ್ಲ, ನಾವು ಸ್ಟೇ ಮಾಡಿದ್ದ ಹೋಟ್ಲ್ಗೆ. ಇದು ಬಂದು ಮಡಾಯಿ ರೆಸಿಡೆನ್ಸಿ ಅಂತ ಹೋಟೆಲು. ಹೋಟೆಲ್ ತುಂಬ ಫ್ರೆಂಡ್ಲಿಯಾಗಿದ್ದರು ನಮಗೆ ಓನರ್ ಸಹ. ಆನ್ಲೈನಲ್ಲೇ ಬುಕ್ಕಿಂಗ್ ಮಾಡಿದರು, ಅವ್ರು ತುಂಬ ಕೇರ್ ಆಗಿ ನಮಗೆ ಎಲ್ಲ ಡೀಟೇಲ್ಸ್ನ ಪ್ರೊವೈಡ್ ಮಾಡಿದ್ರು. ನನಗೆ ಇದು ಬಜೆಟ್ ಫ್ರೆಂಡ್ಲಿ ಹಾಗೆ ಕಂಫರ್ಟಬಲ್ ಕೂಡ ಅನಿಸ್ತು, ವರ್ತ್ ಇದೆ. ಬಜೆಟ್ ಫ್ರೆಂಡ್ಲಿ ಅಂತ ಹೇಳ್ಬಿಟ್ಟು ಇಷ್ಟು ಕಾಸ್ಟ್ ಇದೆಯಲ್ಲ ಹಂಗಿದೆಯಲ್ಲ ಅಂತ ಯೋಚನೆ ಮಾಡಬೇಡಿ. ಬಟ್ ನಾವು ಕೊಟ್ಟಿರೋ ಕಾಸ್ಟ್ಗೆ ರೂಮ್ ಅಂತೂ ವರ್ತ್ ಇದೆ ಅಂತ ನನ್ನ ಒಪಿನಿಯನ್ನು. ಹಾಗೆ ಬ್ಯಾಕ್ಗ್ರೌಂಡಲ್ಲಿ ಎಲ್ಲ ತುಂಬ ಚೆನ್ನಾಗಿತ್ತು. ಬಟ್ ಅಲ್ಲೆಲ್ಲ ಹೋಗಿ ನಾನು ವಿಸಿಟ್ ಮಾಡೋಷ್ಟು ಟೈಮ್ ಇದ್ದಿಲ್ಲ, ತುಂಬಾ ಟಯರ್ಡ್ ಆಗಿರೋದ್ರಿಂದ ಹೊರಗಡೆಯಿಂದನೇ ನೋಡಿಕೊಂಡು ರೂಮ್ ಒಳಗಡೆ ಹೊರಟ್ರಿ. ನಮ್ಮಮ್ಮ ಅಂತೂ ಪುಟಾಣಿನ ಕ್ಯಾರಿ ಮಾಡ್ತಾ ಇದ್ದಾರೆ, ಮಗನ್ನ ಬಂದು ನಮ್ಮ ಹಸ್ಬೆಂಡ್ಗೆ ತಗ್ಲಾಕಿದ್ದೀನಿ. ನಾವು ಸ್ಟೇ ಮಾಡಿದ ರೂಮ್ ನೇಮ್ ಬಂದು ಲ್ಯಾವೆಂಡರ್. ಎಷ್ಟು ಚೆನ್ನಾಗಿದೆ ಅಲ್ಲ, ನನಗೆ ಲ್ಯಾವೆಂಡರ್ ಅನ್ನೋ ಹೆಸರು ಕೇಳಿದ್ರೇ ಖುಷಿ ಆಗುತ್ತೆ, ಯಾಕಂದರೆ ಅದೊಂಥರ ಪಾಸಿಟಿವಿಟಿ. ನನ್ನ ಮಗ ನೋಡಿ, ಅವನಿಗಂತೂ ಟಯರ್ಡ್ನೆಸ್ಸೇ ಬರೋದಿಲ್ಲ, ನನಗಂತೂ ಟಯರ್ಡ್ ಆಗಿಬಿಟ್ಟಿರುತ್ತೆ. ಅವ್ರಿಗೆ ಯಾವಾಗ ಟಯರ್ಡ್ ಆಗುತ್ತೆ ಅಂದರೆ ಮನೇಲೇ ಇದ್ದರೆ ಟಯರ್ಡ್ ಆಗುತ್ತಂತೆ ಅವ್ನಿಗೆ, ಹೊರಗಡೆ ಹೋದರೆ ಟಯರ್ಡ್ ಆಗಲ್ವಂತೆ. ಇನ್ನು ನಮ್ಮ ಹಸ್ಬೆಂಡ್ ವಿಷಯಕ್ಕೆ ಬಂದರೆ, ರೂಮಿಗೆ ಬಂದ್ರೆ ಎ ಸಿ ಆನ್ ಮಾಡಿ ರೆಸ್ಟ್ ಮಾಡೋದೇ ಅವ್ರ ಕೆಲಸ. ಏನಾದರೂ ಕೇಳಿದ್ರೆ ಡ್ರೈವ್ ಮಾಡೋ ಗೊತ್ತಾಗುತ್ತೆ ಅಂತ ಡೈಲಾಗ್ ಹಾಕ್ತಾರೆ. ಆಗಲೇ ನಿಮಗೇನೋ ಒಂದು ಪೆಂಡಿಂಗ್ ವಿಷಯ ಇಟ್ಟಿದ್ದೆ ಅಲ್ಲ ಲೈಟ್ ಬಗ್ಗೆ, ನೋಡಿ ಇದು ಸ್ವಿಚ್ ಆನ್ ಮಾಡಿದ್ರೆ ಮಿರರ್ನಲ್ಲಿ ಒಂದು ಪಾಯಿಂಟ್ ಇದೆ, ಟಚ್ ಪಾಯಿಂಟು. ಅದನ್ನು ಕ್ಲಿಕ್ ಮಾಡ್ತಿದ್ರೆ ಕಲರ್ಸ್ ಚೇಂಜ್ ಆಗ್ತಾ ಇರುತ್ತೆ. ಎಷ್ಟು ಕ್ಯೂಟ್ ಆಗಿದೆ ಅಲ್ವಾ? ನಾನಂತೂ ಮಕ್ಕಳಿಗೆ ತೋರಿಸ್ಕೊಂಡು ತೋರಿಸ್ಕೊಂಡು ಸಮಾಧಾನ ಮಾಡ್ತಿದ್ದೆ, ನಮ್ಮ ಪಾಪು ಅತ್ತಾಗಲ್ಲ. ರೂಮ್ ಕೂಡ ತುಂಬ ಪಾಸಿಟಿವಿಟಿ ಆಗಿತ್ತು. ಹಾಗೆ ನಮ್ಮ ನೆಕ್ಸ್ಟ್ ಲೊಕೇಶನ್ಗೆ ರೆಡಿ ಆಗಬೇಕಿತ್ತು. ಅಷ್ಟರಲ್ಲೇ ನಮ್ಮಮ್ಮ ಅಂತೂ ಫ್ರೆಶ್ ಅಪ್ ಆಗಿ ರೆಡಿ ಆಗಿಬಿಟ್ರು. ಅವ್ರು ರೆಡಿ ಆಗೋಷ್ಟರಲ್ಲಿ ನಾನು ರೆಡಿಯಾಗಿರಬೇಕಲ್ಲ, ಇಲ್ಲಾಂದರೆ ಯಾರಾದರೂ ಒಬ್ಬರು ಉಗೀತಾ ಇರ್ತಾರೆ ಅಂತ ನಾನಂತೂ ರೆಡಿಯಾಗಿಬಿಟ್ಟೆ. ಎಲ್ಲರೂ ರೆಡಿ ಇದ್ದೀರಿ, ಇನ್ನು ನೆಕ್ಸ್ಟ್ ಪಾಯಿಂಟ್ಗೆ ಹೋಗಬೇಕು. ಹೋಗೋಕ್ಕೆ ಮುಂಚೆ ಒಂದೆರಡು ಫೋಟೋ ಕ್ಲಿಕ್ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ಕೊಳ್ತಿದ್ದೆ. ನಾನಂತೂ ಜಾಸ್ತಿ ಹೊತ್ತು ಆ ಮಿರರ್ ಮುಂದೆನೇ ನಿಂತಿದ್ದೆ. ಹಾಗೆ ನನ್ನ ಮಗ ಅಂತೂ ಎಂಜಾಯ್ ಮಾಡ್ತಿದ್ದ ನೋಡಿ ಅವನು. ಅವನಿಗೆ ಒಂಥರ ಟ್ರಿಪ್ಪೆಲ್ಲ ಕರ್ಕೊಂಡು ಹೋದಾಗ ತುಂಬ ಖುಷಿ ಆಗುತ್ತೆ, ಯಾಕಂದರೆ ಮನೆಯಲ್ಲೇ ಇರ್ತಾರೆ. ಈ ಸಿಟೀಸಲ್ಲಿ ನ್ಯೂಕ್ಲಿಯರ್ ಫ್ಯಾಮ್ಲೀಸ್ ಇರೋರಿಗೆ ಮಕ್ಕಳು ಹೊರಗಡೆ ಹೋದಾಗ ತುಂಬ ಖುಷಿ ಪಡ್ತಾರೆ. ಯಾಕಂದರೆ ಮನೇಲಿ ಡೋರ್ ಕ್ಲೋಸ್ ಮಾಡಿರ್ತೀರಿ, ನಮ್ಮ ಫೇಸು ಅವ್ರ ಫೇಸ್ ಬಿಟ್ಟರೆ ಅವ್ರು ಬೇರೆ ಏನೂ ನೋಡಿರೋದಿಲ್ವಲ್ಲ, ಅದರಿಂದ. ಹಾಗೆ ನಾನು ಈಗ ಓನರ್ನ ಸಹ ತೋರಿಸ್ತಾ ಇದ್ದೀನಿ ನೋಡಿ, ಇವರೇ ಈ hotel owner. See you see you in my next vlog. Bye bye.